ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪತ್ರಕ್ಕೆ ಕವಡೆ ಕಾಸು ತಿಮ್ಮತ್ತು ಕೊಡದ ಕಾರ್ಯನಿರ್ವಾಹಕ ಅಧಿಕಾರಿ ಬೆಳಗಾವಿ. ವರ್ಗಾವಣೆ ದಂಧೆಯಲ್ಲಿ ನಿರಂತರವಾಗಿ ಸಾಗುತ್ತಿದೆ ಅಕ್ರಮ ತಾಲೂಕಾ ಪಂಚಾಯತಿಯವರು. ಹಾಗಿದ್ದಲ್ಲಿ ಗ್ರಾಮೀಣ ಭಾಗದ ಶಾಸಕಿಯರ ಪ್ರಭಾವವೇ? ಇಲ್ಲ ಕಾರ್ಯನಿರ್ವಾಹಕ ಅಧಿಕಾರಿಗಳ ದರ್ಬಾರವೇ? ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಆದೇಶಕ್ಕೆ ಕಿಮ್ಮತ್ತು ಇಲ್ಲವೆಂದರೆ ಹಾಗಿದ್ದಲ್ಲಿ ಆ ಅಧಿಕಾರಿಗಳು ಆ ಜಾಗದಲ್ಲಿ ಕೊಡ್ರಲು ಅರ್ಹರೇ? ರಾಜೇಂದ್ರ ಸಿ ಮೊರಾಬಾದ್ ಅವರು ತಾಲೂಕಾ ಪಂಚಾಯತಿಯಲ್ಲಿ ಮಾಡುತ್ತಿರುವ ಕೆಲಸ ಯಾವುದು? ರಾಜೇಂದ್ರ ಸಿ ಮೊರಾಬಾದ್ ಜಿಲ್ಲಾ ಪಂಚಾಯತಿಯ ಆದೇಶ ಪತ್ರ ಯಾವುದು?
ನಿಮ್ಮ ಮನೆ ಮನೆ ಮಾತಾಗಿರುವ Pritam Newsಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮಿಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ತೆ, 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 ನಮಸ್ತೆ.